ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 7 ಶ್ಲೋಕ 11. ಹರೇರ್ಗುಣಕ್ಷಿಪ್ತಮತಿಃ ಭಗವಾನ್ ಬಾದರಾಯಣಿಃ ಅಧ್ಯಗಾನ್ ಮಹದಾಖ್ಯಾನಂ ನಿತ್ಯಂ ವಿಷ್ಣುಜನಪ್ರಿಯಃ. ಅನುವಾದ: ಶ್ರೀಲ ವೇದವ್ಯಾಸರ ಪುತ್ರರಾದ ಶ್ರೀಲ ಶುಕಮುನಿಗಳು ದಿವ್ಯ ಶಕ್ತಿ ಸಂಪನ್ನರಷ್ಟೇ ಅಲ್ಲದೆ ಶ್ರೀಕೃಷ್ಣನ ಭಕ್ತರಿಗೆ ಪರಮ ಪ್ರಿಯರಾಗಿದ್ದರು. ಹೀಗೆ ಅವರು ಈ ಮಹಾವ್ಯಾಖ್ಯಾನವನ್ನು ಅಧ್ಯಯನ ಮಾಡಿದರು. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ಶ್ರೀ ಶುಕಮುನಿಗಳು ತಾಯಿಯ ಗರ್ಭದಲ್ಲಿದ್ದಾಗಲೇ ಮುಕ್ತಾತ್ಮರಾಗಿದ್ದರು. ಮಗು ಜನನದ ಬಳಿಕ ಮನೆಯಲ್ಲಿ ನಿಲ್ಲುವುದಿಲ್ಲ ಎಂಬುದು ಶ್ರೀಲ ವೇದವ್ಯಾಸರಿಗೆ ಗೊತ್ತಿತ್ತು. ಆದ್ದರಿಂದ ಅವರು ಶುಕಮುನಿಗಳಿಗೆ ಭಾಗವತದ ಸಾರಾಂಶವನ್ನು ತಿಳಿಸಿದರು. ಅದರಿಂದ ಮಗು ಭಗವಂತನ ದಿವ್ಯ ಚಟುವಟಿಕೆಗಳಲ್ಲಿ ಅನುರಕ್ತಿ ಹೊಂದುವುದು ಸಾಧ್ಯವಾಯಿತು. ಜನನದ ಅನಂತರ ವಾಸ್ತವಿಕವಾಗಿ ಭಾಗವತದ ಶ್ಲೋಕಗಳನ್ನು ಪಠಿಸುವ ಮೂಲಕ ಮಗುವಿಗೆ ಹೆಚ್ಚಿನ ಶಿಕ್ಷಣ ನೀಡಲಾಯಿತು. ಸಾಮಾನ್ಯವಾಗಿ ಮುಕ್ತಾತ್ಮರು ಅದ್ವೈತ ದೃಷ್ಟಿಯಿಂದ ಪರಮಸತ್ಯದಲ್ಲಿ ಒಂದಾಗುವ ಬಯಕೆಯಿಂದ ಇರುತ್ತಾರೆ. ಆದ್ದರಿಂದ ಅವರು ನಿರಾಕಾರ ಬ್ರಹ್ಮನ ಲಕ್ಷಣದಲ್ಲಿ ಆಸಕ್ತರು ಎಂಬುದು ಇಲ್ಲಿನ ಮನೋಗತ. ಆದರೆ ಶ್ರೀ ವೇದವ್ಯಾಸರಂತಹ ಪರಿಶುದ್ಧ ಭಕ್ತರ ಸಾಹಚರ್ಯದಿಂದ ಮುಕ್ತಾತ್ಮರು ಶ್ರೀಕೃಷ್ಣನ ದಿವ್ಯ ಚಟುವಟಿಕೆಗಳಿಂದ ಆಕರ್ಷಿತರಾಗುತ್ತಾರೆ. ಶ್ರೀನಾರದರ ಅನುಗ್ರಹದಿಂದ ಶ್ರೀ ವೇದವ್ಯಾಸರು ಶ್ರೀಮದ್ಭಾಗವತ ಮಹಾಕಾವ್ಯವನ್ನು ನಿರೂಪಿಸಲು ಶಕ್ತರಾದರು ಮತ್ತು ಶ್ರೀ ವೇದವ್ಯಾಸರ ಅನುಗ್ರಹದಿಂದಾಗಿ ಶ್ರೀಲ ಶುಕಮುನಿಗಳಿಗೆ ಅದರ ಅರ್ಥ ಅರಿತುಕೊಳ್ಳಲು ಸಾಧ್ಯವಾಯಿತು. ಭಗವಂತನ ಪಾರಮಾರ್ಥಿಕ ಲೀಲೆಗಳು ಎಷ್ಟು ಆಕರ್ಷಕವಾಗಿದ್ದವೆಂದರೆ ಶ್ರೀಲ ಶುಕಮುನಿಗಳು ನಿರಾಕಾರ ಬ್ರಹ್ಮನಲ್ಲಿನ ಸಂಪೂರ್ಣ ತನ್ಮಯತೆಯಿಂದ ಮುಕ್ತರಾಗಿ ಇತ್ಯಾತ್ಮಕವಾಗಿ ಶ್ರೀಕೃಷ್ಣನ ವ್ಯಕ್ತಿಗತ ಲೀಲೆಗಳಲ್ಲಿ ನಿರತರಾದರು. ವಾಸ್ತವಿಕವಾಗಿ ಅವರು ಪರತತ್ವದ ನಿರಾಕಾರ ಕಲ್ಪನೆಯಿಂದ ದೂರವಾಗಿದ್ದರು. ಪರಮಪುರುಷನ ನಿರಾಕಾರ ಲಕ್ಷಣದಲ್ಲಿ ಸಂಪೂರ್ಣ ನಿರತನಾಗಿ ವೃಥಾ ಕಾಲಹರಣ ಮಾಡಿದೆನೆಂದು ಅವರು ವಿಚಾರ ಮಾಡಿದರು. ಅಂದರೆ ಅವರಿಗೆ ವ್ಯಕ್ತಿ ಸ್ವರೂಪದಲ್ಲಿ ನಿರಾಕಾರಕ್ಕಿಂತ ಮಿಗಿಲಾದ ಪಾರಮಾರ್ಥಿಕ ಪರಮಾನಂದದ ಸಾಕ್ಷಾತ್ಕಾರವಾಯಿತು. ಅಂದಿನಿಂದ ಅವರು ತಾವೇ ವಿಷ್ಣು ಜನರಿಗೆ ಅಥವಾ ಭಗವದ್ಭಕ್ತರಿಗೆ ಪ್ರಿಯರಾದುದಷ್ಟೇ ಅಲ್ಲದೆ ವಿಷ್ಣು ಜನರೂ ಕೂಡ ಅವರಿಗೆ ಬಲು ಪ್ರಿಯರಾದರು. ಜೀವಿಗಳ ವ್ಯಕ್ತಿತ್ವವನ್ನು ನಾಶ ಮಾಡಲು ಇಚ್ಛಿಸದವರು ಹಾಗೂ ಭಗವಂತನ ವೈಯಕ್ತಿಕ ಸೇವಕರಾಗಲು ಬಯಸುವವರು ನಿರಾಕಾರವಾದಿಗಳನ್ನು ಇಷ್ಟಪಡುವುದಿಲ್ಲ. ಅಂತೆಯೇ ಪರಮಪುರುಷನೊಂದಿಗೆ ಒಂದಾಗ ಬಯಸುವ ನಿರಾಕಾರವಾದಿಗಳು ಭಗವದ್ಭಕ್ತನ ಮೌಲ್ಯಮಾಪನದಲ್ಲಿ ಅಸಮರ್ಥರಾಗಿರುತ್ತಾರೆ. ಹೀಗೆ ಅನಾದಿ ಕಾಲದಿಂದ ಈ ಇಬ್ಬರು ಪಾರಮಾರ್ಥಿಕ ಯಾತ್ರಿಕರು ಕೆಲವೊಮ್ಮೆ ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಅರ್ಥಾತ್ ಕೊನೆಯದಾಗಿ ವ್ಯಕ್ತಿಗತ ಮತ್ತು ನಿರಾಕಾರ ಸಾಕ್ಷಾತ್ಕಾರಗಳಿಗಾಗಿ ಒಬ್ಬರು ಇನ್ನೊಬ್ಬರಿಂದ ದೂರವಿರಲು ಇಷ್ಟಪಡುತ್ತಾರೆ. ಹೀಗೆ ಶ್ರೀಲ ಶುಕಮುನಿಗಳಿಗೂ ಭಕ್ತರಲ್ಲಿ ಇಷ್ಟವಿರಲಿಲ್ಲವೆಂಬಂತೆ ತೋರುತ್ತದೆ. ಆದರೆ ಅವರೇ ಪರಮ ಭಕ್ತರಾದುದರಿಂದ ಅವರು ಸದಾಕಾಲ ವಿಷ್ಣು ಜನರ ದಿವ್ಯ ಸಾಹಚರ್ಯವನ್ನು ಬಯಸುತ್ತಿದ್ದರು ಮತ್ತು ಅವರು ವ್ಯಕ್ತಿಶಃ ಭಾಗವತರಾಗಿದ್ದುದರಿಂದ ವಿಷ್ಣು ಜನರು ಅವರ ಸಾಹಚರ್ಯವನ್ನು ಇಷ್ಟಪಡುತ್ತಿದ್ದರು. ಹೀಗೆ ತಂದೆ ಮಕ್ಕಳಿಬ್ಬರು ಬ್ರಹ್ಮನ ದಿವ್ಯಜ್ಞಾನದಲ್ಲಿ ಸಂಪೂರ್ಣ ತಿಳುವಳಿಕೆಯುಳ್ಳವರಾಗಿದ್ದರು ಮತ್ತು ತದನಂತರ ಪರಮಪುರುಷನ ವ್ಯಕ್ತಿಗತ ಲಕ್ಷಣಗಳಲ್ಲಿ ಇಬ್ಬರೂ ತಲ್ಲೀನರಾದರು. ಶ್ರೀ ಶುಕಮುನಿಗಳು ಹೇಗೆ ಭಾಗವತದ ನಿರೂಪಣೆಯಿಂದ ಆಕರ್ಷಿತರಾದರು ಎಂಬುದನ್ನು ಈ ಶ್ಲೋಕದಲ್ಲಿ ಸಂಪೂರ್ಣವಾಗಿ ಉತ್ತರಿಸಲಾಗಿದೆ.